ಸನಾತನ ಧರ್ಮದಲ್ಲಿ ನಾಲ್ಕು ವೇದಗಳಿದೆ. ಈ ನಾಲ್ಕು ವೇದಗಳ ಸಾರಾಂಶ ಏನಿದೆಯೋ ಅಥವಾ ಮೇನ್ ಪಾಯಿಂಟ್ ಏನಿದೆಯೋ ಅದನ್ನು ವೇದಾಂತ ಅಂತ ಕರೀತಾರೆ ಅಥವಾ ಉಪನಿಷತ್ಸ್ಗಳು ಅಂತ ಕರೀತಾರೆ. ಬೇಸಿಕಲಿ ನಮ್ಮ ವೇದಗಳನ್ನು ಎರಡು ಮೇಜರ್ ಭಾಗವನ್ನಾಗಿ ನಾವು ಮಾಡ್ಬೋದು. ಒಂದು ಕರ್ಮಕಾಂಡ, ಅಂದರೆ ಈಗ ಮುಂಚೆ ಕಾಲದಲ್ಲಿ ಹವನಗಳು, ಯಜ್ಞಗಳು ಇದನ್ನೆಲ್ಲ ಏನು ಮಾಡ್ತಾ ಇದ್ರೋ ಅದನ್ನು ಕರ್ಮಕಾಂಡ ಅಂತ ಕರೀತಾರೆ. ಇನ್ನೊಂದು ಕಡೆಗೆ ಬರ್ತಕ್ಕಂಥದ್ದು ಜ್ಞಾನಕಾಂಡ. ಈ ಜ್ಞಾನಕಾಂಡದ ಮೇನ್ ಸಮರಿ ಏನಿದೆಯೋ ಅಥವಾ ವೇದಗಳು ಎತ್ತಿ ಹಿಡಿತಕ್ಕಂತಹ ಮೇನ್ ಪಾಯಿಂಟರ್ಸ್ಗಳೇನಿದೆಯೋ ಇದನ್ನು ಉಪನಿಷತ್ಸ್ಗಳು ಅಥವಾ ವೇದಾಂತ ಅಂತ ಕರೀತಾರೆ. ಇದರ ಸಾರಾಂಶ ಏನಿದೆಯೋ ಅಥವಾ ಇದರ ಮೇನ್ ಸಮರಿ ಬಂದು ನಮಗೆ ಭಗವದ್ಗೀತೆಯಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಎನಿ ಜರ್ನಿ, ಆಧ್ಯಾತ್ಮಿಕತೆಯ ಒಂದು ಜರ್ನಿ ಏನಿದೆಯೋ ಜನರು ಮೋಸ್ಟ್ ಲೈಕ್ಲಿ ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಭಗವದ್ಗೀತೆಯಿಂದ. Because ತುಂಬ ವಿಷಯಗಳನ್ನು not just theoretically ಅಷ್ಟೇ ಅಲ್ಲ, because ವೇದಗಳೇ ಇರ್ಬೋದು, ಎಸ್ಪೆಷಲಿ ಉಪನಿಷತ್ಸ್ಗಳು ತುಂಬ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡುತ್ತೆ ವಿಷಯದ ಬಗ್ಗೆ. ಭಗವದ್ಗೀತೆ ನಾವು ಇಂಟ್ರ್ಯಾಕ್ಟ್ ಮಾಡ್ತಾ ಇರ್ತಕ್ಕಂತಹ ಪ್ರಪಂಚದ ಜೊತೆಗೆ ಯಾವ ರೀತಿ ಒಂದು ನಾಲೆಜನ್ನು ಇಂಟಿಗ್ರೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ತಿಳಿಸ್ಕೊಡುತ್ತೆ ಅಥವಾ ದಾರಿಯನ್ನು ನಮಗೆ ತೋರಿಸ್ಕೊಡುತ್ತೆ. ಇದರ ಬಗ್ಗೆ ಇನ್ ಡೀಟೇಲ್ ಆಗಿ ಪ್ರಾಯೋಗಿಕವಾಗಿ ನಾವು ಮಾತಾಡ್ತಾ ಇರ್ತಕ್ಕಂತಹ ಭಗವದ್ಗೀತೆಯ ಸೆಷನ್ಸ್ಗಳೇನಿದೆಯೋ chapter by chapter, content by content ಬರ್ತಕ್ಕಂತಹ ವಿಡಿಯೋಸ್ಗಳು ವೇ ಬಿಯಾಂಡ್ ಅಂತಕ್ಕಂತಹ ಯೂಟ್ಯೂಬ್ ಚಾನಲಲ್ಲಿ ಅವೈಲೇಬಲ್ ಇದೆ. ಸೊ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಅಥವಾ ಪಿಂಡ್ ಕಮೆಂಟಲ್ಲಿ ನಾನು ಕೊಟ್ಟಿರ್ತೀನಿ ಅಥವಾ ಪಿಂಡ್ ಪ್ರೊಫೈಲಲ್ಲಿ ಇರುತ್ತೆ, ಒಂದ್ಸತಿ ನೀವು ಚೆಕ್ ಮಾಡ್ಬೋದು ಈ ವಿಡಿಯೋ ಆದಮೇಲೆ.